ನಾವಿವತ್ತು ಕಿದ್ವಾಯಿ ಆಸ್ಪತ್ರೆ ಇರುವಂತ Rajiv Gandhi Institute of Diseases, Rajiv Gandhi ಆಸ್ಪತ್ರೆ, ಮಕ್ಕಳ ಆಸ್ಪತ್ರೆ ಹತ್ರ ಬಂದಿದ್ದೀವಿ. ನಮ್ಮ ಅಲ್ಲಿ ಪಕ್ಕಕ್ಕೇನೆ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಇದೆ. QR code ಎಲ್ರಿಗೂ ನೆನಪಿರ್ಲಿ. ಪೊಲೀಸ್ ಸ್ಟೇಷನ್ಗೆ ನೀವು ಬಂದ ನಂತರ ನಿಮ್ಮ ಮೊಬೈಲ್ ರಿಜಿಸ್ಟರ್ ಆಗುತ್ತೆ. ನಿಮ್ ಜೊತೆ ಪೊಲೀಸ್ ಅವರು ಹೇಗ್ ನಡ್ಕೊಂಡ್ರು ನಿಮ್ ಮೊಬೈಲ್ ಇಂದಾನೆ ನೀವು ಸ್ಕ್ಯಾನ್ ಮಾಡಿ ರೇಟ್ ಕೊಡಬೇಕು. ಎಲ್ಲಿ ನಿಮ್ಗೆ ಇಷ್ಟ ಆಗ್ಲಿಲ್ಲ, ಯಾಕೆ ಇಷ್ಟ ಆಗ್ಲಿಲ್ಲ, ಇಲ್ಲ ಚೆನ್ನಾಗಿ ನಡ್ಕೊಂಡ್ರು, ಯಾರು ಚೆನ್ನಾಗಿ ನಡ್ಕೊಂಡ್ರು, ಇದು ಸೀದಾ ಪೊಲೀಸ್ ಪ್ರಾಧಿಕಾರಕ್ಕೆ ಹೋಗುತ್ತೆ. ಅಲ್ಲಿಂದ ಏನಾದ್ರೂ ಸರಿಯಾಗಿ ಸ್ಪಂದಿಸದೆ ಹೋದ್ರೆ ಕ್ರಮ ಅಲ್ಲಿಂದನೇ ಜರುಗುತ್ತೆ. ಸೊ ನಾನು ಲಾಸ್ಟ್ ಟೈಮು ಹೇಳಿದೆ, ಈ ಸಲನೂ ಹೇಳ್ತಾ ಇದ್ದೀನಿ, QR code is very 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 important. ಇದು
ಪ್ರೀತಿ ಬಾಪುಟ.
ಎಷ್ಟು ಜನ ಹೆಣ್ಮಕ್ಳಿದ್ದಾರೆ? ಎಷ್ಟು ಜನ?
21 ಎಲ್ಲಿ WPC 8 ಜನ ಇದೆ.
8 ಜನ ಇದ್ದಾರೆ.
ಮೂರು ಜನ ಮೆಟರ್ನಿಟಿ ಇದೆ ಮೇಡಮ್, ಮೂರು ಜನ ಮೆಟರ್ನಿಟಿ ಇದ್ದಾರೆ,
ಮೂರು ಜನ ಮೆಟರ್ನಿಟಿ ಇದ್ದಾರೆ.
ಮೆಟರ್ನಿಟಿಲಿದ್ದಾರೆ. ಹೇಗೆ ನಿಮಗೆಲ್ಲ ಏನಾದ್ರು
ಇಲ್ಲ ಮೇಡಮ್, ಎಜುಕೇಶನ್ ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ?
ಈ ಮಗು ಎಲ್ಲರಿಗೂ ರಕ್ಷಣೆ ಕೊಡ್ತಾರೆ.
JJ ಬೋರ್ಡಲ್ಲಿ 21 ಕೇಸ್ಗಳು ಇವಾಗ ಮೇಂಟೈನ್ ಇದೆ.
ಜುವೆನೈಲ್
ಒಂದು ಅಂಡರ್ ಇನ್ವೆಸ್ಟಿಗೇಷನ್ ಈ ವರ್ಷ.
ಆಮೇಲೆ ಬಗ್ಗೆ ಏನು ಮಾಡ್ತಾರೆ?
ಟ್ರೇಸ್ ಆಗಿದೆ ಮೇಡಮ್, ಎಲ್ಲ ಟ್ರೇಸ್ ಆಗಿದೆ.
ಟ್ರೇಸ್ ಆಗಿದೆ, ಎಲ್ಲ ಟ್ರೇಸ್ ಆಗಿದೆ, ಎಲ್ಲ ಕಂಪ್ಲೀಟ್ ಟ್ರೇಸ್, ಒಂದೇ ಒಂದು ಮಾತ್ರ ಪೆಂಡಿಂಗ್ ಇದೆ.
ಮತ್ತೆ ಡೌರಿ
ಕೇಸ್ ಮಾಡಿದ್ಯಾ?
ಡೌರಿ ಪೆನಿಟ್ರೇಷನ್ ಆಕ್ಟಿದು
ಎಷ್ಟು ಕೇಸಸ್ ರಿಜಿಸ್ಟರ್ ಆಗಿದೆ?
ಮೇಡಮ್,
ಡೊಮೆಸ್ಟಿಕ್ ವೈಲೆನ್ಸು,
ಡೊಮೆಸ್ಟಿಕ್ ವೈಲೆನ್ಸ್
DV act ಯಾವುದಿಲ್ಲ ಮೇಡಮ್.
ಯಾವುದೂ ಇಲ್ಲ ನಮ್ಮ ಮಹಿಳಾ.
ಡೊಮೆಸ್ಟಿಕ್ ವೈಲೆನ್ಸು ರಕ್ಷಣೆ ಕೇಳ್ಕೊಂಡು
ಇಲ್ಲ
ಬಂದಿಲ್ಲ.
ಮಹಿಳಾ ಇದು ಪೊಲೀಸ್ ಸ್ಟೇಷನ್ ಪೋಕ್ಸೋ.
ಪೋಕ್ಸೋನೇ ಜಾಸ್ತಿ.
ಈ ವರ್ಷ ಕಡಿಮೆ ಇದೆ ಮೇಡಮ್, ಈ ವರ್ಷ.
ಪೊಲೀಸ್ ಸ್ಟೇಷನ್ಸು
ಮೊಲೆಸ್ಟೇಷನ್ ಬಂದು ಈ ವರ್ಷ ಎರಡು ಮೂರು ಒಂದು.
ಈ ಮೊನ್ನೆ ರೇಪ್ ರಿಜಿಸ್ಟ್ರೇಷನಲ್ಲಿ ರೇಪ್ ಆಯ್ತಲ್ಲ, ಅದ್ರ
ಅದು ಅಂಡರ್ ರಿಜಿಸ್ಟ್ರೇಷನ್ದಲ್ಲಿ ಇದೆ.
ತಗೊಳ್ಳಿ ಏನೇನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಯಾರಿದ್ರು?
ಚಾರ್ಜ್ ಶೀಟ್ ಆಗಿದೆ ಮೇಡಮ್. ಇನ್ಸ್ಪೆಕ್ಟರ್ ಆಗಿದೆ.
ಏನಾಗಿದೆ? ಯಾವಾಗ ಆಯಿತು ಅದು? ತಗೊಳ್ಳಿ.
ಹಾಂ ಮೇಡಮ್.
ಅದಕ್ಕೆ.
ಮತ್ತೆ ಇಲ್ಲಿಂದ ಅವೇರ್ನೆಸ್ ಪ್ರೋಗ್ರಾಮ್ಸು
ಎಲ್ಲ ದಕ್ಷೆ ಎಲ್ಲ ಕಾಲೇಜ್ಗಳಿಗೆಲ್ಲ ಹೋಗಿ, ಸ್ಕೂಲ್ ಕಾಲೇಜ್ಗೆ ಹೋಗಿ ಮಕ್ಕಳಿಗೆ ಮತ್ತೆಲ್ಲ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ.
ಕಂಪಲ್ಸರಿ ಮಾಡಿರೋದು ನಿಮ್ಮ ಹತ್ರ
ಮಹಿಳಾ ಕಂಪಲ್ಸರಿ. ಅಂತ.
ರಿಜಿಸ್ಟರ್
ಅಲ್ಲಿ ಮೇಡಮ್, ನಾವು ಹೆಸರು ಹೆಸರಿಗೆ ಫೋಟೋಸ್ ಕಳಿಸ್ತೀವಿ. ಡಾಟಾ 2 ತಿಂಗಳಿಗೆ.
GPS
ಹಾಂ ಮೇಡಮ್.
photo ನೀವು ರೆಕಾರ್ಡ್ ಇಟ್ಕೊಳ್ಳಲ್ಲ,
ಹಾಂ, ರೆಕಾರ್ಡ್ ಅಂದರೆ ಫಾರ್ಮೆಟ್ ಕೇಳ್ತಾರೆ ಮೇಡಮ್.
ಠಾಣೆಗೆ ಕರೆಸ್ಬಿಟ್ಟು ಮಂತ್ಲಿ
ಫಾರ್ಮೆಟ್.
ಮಕ್ಕಳನ್ನೆಲ್ಲ ಕರ್ಕೊಂಡ್ ಬರ್ತೀವಿ.
ಪ್ರತಿ ಗುರುವಾರ ಬರ್ತಾರೆ ಮೇಡಮ್.
ಮಕ್ಕಳೆಲ್ಲ ಪ್ರತಿ ಗುರುವಾರ ಮಕ್ಕಳು ಬರ್ತಾರೆ. ಅವರಿಗೆಲ್ಲ ಇಲ್ಲಿ ಸ್ಟೇಷನಲ್ಲಿ ಆಕ್ಟಿವಿಟೀಸ್ ಬಗ್ಗೆ ಎಲ್ಲ ಅವೇರ್ನೆಸ್ ಕೊಡ್ತೀವಿ.
ಯಾಕೆಂದ್ರೆ ಆ ಜನರಲ್ಲಿ ಭಯ ಹೋಗ್ಬೇಕು.
ಹೌದು.
ಅಂದ್ರೆ ಜನರಲ್ಲಿ ಅಂದ್ರೆ ಮಹಿಳೆಯರು ಮಕ್ಕಳಲ್ಲಿ ಮೇನ್
ಮೇಡಮ್, ಇದು ವುಮನ್ಸ್ ಹಾಸ್ಪಿಟಲ್ ಅಲ್ಲಿ ಇಬ್ರು ಕೂಡ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾರೆ ಮೇಡಮ್. ಆಕೆ ವಿಡೋ ಇದ್ದಾರೆ ಮೇಡಮ್, ಗಂಡನ ಬಿಟ್ಟಿದ್ದಾರೆ. ಕೆಲಸ ಮಾಡೋ ಜಾಗದಲ್ಲಿ ಇಬ್ಬರಿಗೂ ಪರಸ್ಪರ ಪರಿಚಯ ಆಗುತ್ತೆ. ಈಕೆ ಕರ್ನಾಟಕದವರು, ಆತ ಬಂದು ರಾಜಸ್ಥಾನದ ಕಡೆಯವರು. ಇಬ್ರು ಒಬ್ರಿಗೊಬ್ರು ಪರಸ್ಪರ ಅಷ್ಟೇ ಮೇಡಮ್, ಅಷ್ಟೇ.
ಅದೇನ ಅದು ಇನ್ವೆಸ್ಟಿಗೇಷನ್ ಇದರಲ್ಲಿ
ಈತ ಮದುವೆ ಆಗಲ್ಲ ಅಂತ ಹೇಳಿ ರೆಫ್ಯೂಸ್ ಮಾಡ್ತಾನೆ ಅಂತ ಹೇಳಿ ಆತನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ.
ಒಂದು ಹೆಣ್ಮಗಳು ಬಂದ್ರೆ ಆ ಕಾನ್ಫಿಡೆನ್ಸು ಕೌನ್ಸಿಲಿಂಗ್ ಸಪ್ರೇಟ್ ಆಗಿ
ಕೌನ್ಸಿಲಿಂಗ್ ನಾವು ಸಪ್ರೇಟ್ಲಿ WPC WPS ಕರೆಸ್ಬಿಟ್ಟು.
ಅವ್ರು ಟ್ರೈನ್ ಆಗಿದಾರ ಕೌನ್ಸಿಲಿಂಗ್ ಹೆಂಗ್ ಮಾಡ್ಬೇಕು ಅಂತ?
ಎಸ್ ಮೇಡಮ್, ಎಲ್ಲರೂ.
ಆ ಥರ ಸರ್ಟಿಫಿಕೇಟ್ ಕೋರ್ಸು, ಆ ಥರ ರಿಜಿಸ್ಟರ್ ಆಗಿರೋ ಕೋರ್ಸಸ್ ಕಂಪಲ್ಸರಿ ನಾವು ಮಾಡಿಸ್ಬೇಕಲ್ಲ, ಆ ಥರದ್ದೆಲ್ಲ ಇದೆಯಾ ಮಾಡಿರೋರು? ಈಗ ಗಂಡ ಹೆಂಡತಿ ಬರ್ತಾರೆ, ಕೌನ್ಸಿಲಿಂಗ್ ಮಾಡ್ತಾರಲ್ಲ, ಕೌನ್ಸಿಲಿಂಗ್ ಮಾಡೋರಿಗೆ ಕೌನ್ಸಿಲಿಂಗ್ ಕೋರ್ಸಸ್ ಎಲ್ಲ ಮಾಡಿರ್ತಾರ?
ಕೌನ್ಸಿಲಿಂಗ್ ಮಾಡೋದೆಲ್ಲ
ಹೆಂಗ್ ಕೌನ್ಸಿಲಿಂಗ್ ಮಾಡ್ಬೇಕು ಅಂತ ಹೇಗೆ ತರಬೇತಿ ತಗೊಂಡಿರ್ತಾರ
ಅದೆಲ್ಲ ಟ್ರೈನಿಂಗ್ ಅಲ್ಲಿ ಎಲ್ಲ ಇರ್ತದೆ ಸರ್, ಸಪ್ರೇಟ್ಲಿ ಆಗಿ ಯಾವ ತರ.
ನೀವು ನೋಡಿ. ಯಾಕಂದ್ರೆ ಈಗ ನಾನು ಆಯೋಗಕ್ಕೆ ಹೋಗಿದ್ದೀನಿ, ಕೌನ್ಸಿಲರ್ಸ್ ಮಾಡೋ ಕೌನ್ಸಿಲಿಂಗೇ ಬೇರೆ ಇರುತ್ತೆ, ನಾವು ನಾರ್ಮಲ್ ಆಗಿ ಮಾತಾಡೋದೇ ಬೇರೆ ಇರುತ್ತೆ.
ಹೌದು
ನಿಮ್ದು ಆ ಥರ ಕೌನ್ಸಿಲಿಂಗ್ ನೀವು
ಎಸ್ ಮೇಡಮ್, ನಮಗೆ ಅದೇ ಒಂದು ಸಬ್ಜೆಕ್ಟ್ ಇದೆ, ವುಮೆನ್ ಅಂಡ್ ಚೈಲ್ಡ್.
ಸಬ್ಜೆಕ್ಟ್ ಬೇರೆ, ಕೌನ್ಸಿಲಿಂಗ್ ಅದು ಬಹಳ ಇಂಪಾರ್ಟೆಂಟ್.
ಅದರಲ್ಲಿ ಕೌನ್ಸಿಲಿಂಗ್ ಯಾವ ತರ ಮಾಡಬೇಕು ಮಕ್ಕಳಿಗೆಲ್ಲ ಕಳಿಸಿ.
ಯಾಕಂದ್ರೆ ಈಗ ನಾವು ತರಬೇತಿ ತಗೊಂಡಿದ್ವಿ, ಅಲ್ಲಿ ಹೋದ್ಮೇಲೆ ಸುಮ್ಮನೆ ನಾನು ನಿಮ್ ಗೊತ್ತೇ ನಮ್ಮ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲ, ಕೌನ್ಸಿಲಿಂಗ್ ಅದ್ರದ್ದೇ ಒಂದು ಪ್ರಕ್ರಿಯೆ ಇದೆ. ನಾವು ಆಮೇಲೆ ನಾವು ಅವರಿಗೆ ಎಕ್ಸಸೈಸ್ ಕೊಡ್ತೀವಿ, ಇದನ್ನ ಮಾಡ್ಕೊಂಬನ್ನಿ ನೆಕ್ಸ್ಟ್ ಟೈಮು, ನೀವು ಆಗತ್ತಾ ಇಲ್ವಾ. ಸಿ ನಾವು ಅದನ್ನ ನಿಮ್ಮ ಸ್ಟೇಷನಲ್ಲಿ ಮಾಡಿಸಿ, ತುಂಬಾ ಸಕ್ಸಸ್ ರೇಟ್ ಜಾಸ್ತಿ ಇದೆ.
ಹೌದು ಹೌದು, ನಮ್ಮ ನಡವಳಿಕೆ ಹೇಗಿರುತ್ತೆ ಅದ್ರ ಮೇಲೆ ಕೌನ್ಸಿಲಿಂಗ್ ಸಕ್ಸಸ್ ಆಗುತ್ತೆ ಮೇಡಮ್.
ಹೇಗಿರುತ್ತೆ? ಕೌನ್ಸಿಲಿಂಗ್.
ಅದನ್ನ ಮಾಡಿ.
ಹಾಂ ಮೇಡಮ್,
ಆಮೇಲೆ ಯೂಶಲಿ ಈ ಜಾಸ್ತಿ ಬೀಡಿರುವಂತ ಜಾಗಗಳಲ್ಲಿ ಯಾವ ತರ ಪ್ಯಾಟ್ರೋಲಿಂಗ್ ಮಾಡಿಸ್ತೀರಾ?
ಎಸ್, ಮಫ್ತಿಯಲ್ಲಿ ಒಂದಿಷ್ಟು ಜನ ಎಲ್ಲ ನಮ್ಮ ಕ್ರೈಮ್ ಸ್ಟಾಫ್ ಅಂತ ಇದ್ದಾರೆ.
ಎಲ್ಲಿ ತುಂಬಾ ಜಾಸ್ತಿ ಜನ ಈ ಏರಿಯಾಗಳಲ್ಲಿ ಇರ್ತಾರೆ?
ಇಲ್ಲಿ ಎಲ್ಲ ಗುಟ್ಟೆಪಾಳ್ಯ
ಗುಡ್ಡೆಪಾಳ್ಯ ಇದೆ ಮೇಡಮ್, ಎಲ್ಲ ಮ್ಯಾಕ್ಸಿಮಮ್ ಸ್ಲಮ್ ಲೇಔಟ್ ಇದೆ.
ಸ್ಲಮ್ಸ್ ಇದೆ, ಮಂಗಳವಾಡ ಸ್ಲಮ್, ದಯಾನಂದ ಸ್ಲಮ್, ಈ ಕಡೆ ಎಲ್ಲ ಸ್ಲಮ್ಸ್ ಇದೆ.
ಸೊ ಸಣ್ಣ ಸಣ್ಣ ಗಲ್ಲಿಗಳಿರ್ತವೆ.
ಈ ಕಾಲೇಜು ಬಿಡುವಂತ ಸ್ಥಳಗಳಲ್ಲಿ ಅಲ್ಲೆಲ್ಲ ಪ್ಯಾಟ್ರೋಲಿಂಗ್ ಇದೆಯಾ?
ಪೆಟ್ರೋಲಿಂಗ್ ಎಲ್ಲ ಇದು ಹೊಯ್ಸಳ ನಮ್ಮದು ಕಂಟಿನ್ಯೂ ಆಲ್ರೆಡಿ ಇದ್ದೇ ಇರುತ್ತೆ.
ಹೊಯ್ಸಳ ಪೆಟ್ರೋಲ್
ಆಮೇಲೆ ಬೀಟ್ಸ್ಗಳಿರ್ತವೆ ಡೇನಲ್ಲೆಲ್ಲ. ಇಂಪಾರ್ಟೆನ್ಸ್ ಅಲ್ಲಿ ಸರಳಾದೇವಿ ಸ್ಕೂಲ್ ಆಗಲಿ, ಅಲ್ಲಿ ವಿಶೇಷ ಬೀಟ್ಸ್ಗಳನ್ನು ಸರ್ವ್ ಮಾಡ್ತೀವಿ.
ಮಾಡ್ತೀರಾ?
ಎಸ್.
ನನಗೆ ನಾನು ರಿಪೋರ್ಟ್ ಕಳಿಸ್ತೀನಿ, ಅದಕ್ಕೆಲ್ಲನೂ ನನಗೆ ಕಳಿಸ್ಕೊಡಿ. ನಮ್ದೊಂದಷ್ಟು ಕ್ವಶನ್ಸ್ ಇರುತ್ತೆ, ಅಂದರೆ ನಾವು ಒಂದಷ್ಟು ಕೇಳ್ತೀವಿ ಕ್ವೆರೀಸ್, ಇದು ಹೇಗೆ ಮಾಡ್ತೀರಾ, ಇದು ಹೇಗೆ ಮಾಡ್ತೀರಾ, ಮನೆ ಮನೆಗೆ ಪೊಲೀಸು, ಮತ್ತು ತೆರೆದ ಮನೆ
ಹಾಂ ಮೇಡಮ್. ಹಾಂ ಹಾಂ ಮೇಡಮ್. ತೆರೆದ ಮನೆ ಕಾರ್ಯಕ್ರಮ.
ಕಾರ್ಯಕ್ರಮ.
ಕಾರ್ಯಕ್ರಮ, ಮತ್ತು ಪ್ಯಾಟ್ರೋಲಿಂಗ್ ಎಷ್ಟಿದೆ, CCTVಗಳು ಎಷ್ಟು ಅಳವಡಿಕೆ ಆಗಿದೆ ನಿಮ್ಮ ಸುತ್ತಮುತ್ತ, ಇಲ್ಲಿರೋ ಮಹಿಳೆಯರಿಗೆ ಕೆಲಸ ಮಾಡುವಂಥ ಪೊಲೀಸ್ ಹೆಣ್ಮಕ್ಳಿಗೆ ಏನೆಲ್ಲ ಅನುಕೂಲಗಳಿದ್ದಾವೆ, ಎಸ್ಪೆಷಲಿ ನೀವು ಈ ಥರ ಡೊಮೆಸ್ಟಿಕ್ ವೈಲೆನ್ಸ್ ಎಲ್ಲ ಬರುತ್ತಲ್ಲ, ಮನೆಗಳಲ್ಲಿ ತುಂಬ ಕಿರುಕುಳ ಕೊಡೋದು, ದೌರ್ಜನ್ಯ,
ಹೌದು, ಎಷ್ಟು ವರ್ಕಿಂಗ್ ಕಂಡೀಷನ್ ಇದೆ. ದೌರ್ಜನ್ಯ.
ಹಾಂ.
ಅಂಥ ಕೇಸ್ಗಳಲ್ಲೆಲ್ಲ ನೀವು ಯಾವ ಥರ ಕೌನ್ಸಿಲಿಂಗ್ ಮಾಡ್ತೀರಾ, ಕೌನ್ಸಿಲಿಂಗ್ ತರಬೇತಿ ಆಗಿದೆಯಾ, ಆ ಥರ ಎಲ್ಲವನ್ನು ನಾವು ನಿಮಗೆ ಕಳಿಸ್ಕೊಡ್ತೀವಿ. ಯಾವುದಾದ್ರೂ ಆಗಿಲ್ಲ ಅಂತಂದ್ರೂ ಒಂದ್ಸಲ ನಾವು ವುಮೆನ್ ಕಮಿಷನೇ ಒಂದು ಮಾಡೋಣ, ಒಂದು ತರಬೇತಿ we can ಚೆನ್ನಾಗಿರುತ್ತೆ, it will be nice.
ಹೌದು, ಹೌದು.
ಇನ್ನೂ ಸ್ಪೆಷಲ್ ಮಾಡಿ ಚೆನ್ನಾಗಿದೆ.
ಯಾಕಂದ್ರೆ ಒಂಥರ ನಮ್ಗೆ ಗೊತ್ತಿಲ್ಲದೆ ಇರೋದು ಕಲಿಯೋದು ಭಾಳ ದೊಡ್ಡದು, ಎಸ್ಪೆಷಲಿ ಪೊಲೀಸರು.
ಹೌದು,
ಯಾಕಂದರೆ ಪ್ರತಿದಿನ ನೀವೇ
ಇಲ್ಲೇ ಇಲ್ಲೇ ಇರ್ತಾರೆ.
ಹೌದು ಹೌದು ಹೌದು.
ಅಲ್ಲ, ವಿದ್ಯಾರ್ಥಿ ಕಲಿಯೋದಲ್ಲ, ಆ ನೋವಿನ ಕಷ್ಟಗಳ ಮತ್ತೆ ದೌರ್ಜನ್ಯಗಳ ಮಧ್ಯೆ ನೀವೇ ಹೋರಾಟ ಮಾಡ್ತಿರ್ತೀರ.
ಹೌದು.
ಸೊ ಹಾಗಾಗಿ ನಿಮ್ಮ ಮನಸ್ಥಿತಿನೂ ಬಹಳ ಮುಖ್ಯವಾಗಿರುತ್ತೆ. ಸೊ ನಾನು ಎಲ್ಲ ನಿಮಗೆ ಕಳಿಸ್ಕೊಡ್ತೀನಿ.
ವಾಹನ ಬರಲಿ, ವಾಹನ ಬರಲಿ.
ಅಂದ್ರೆ ಸರ ವಾಹನ ಒಳಗಡೆನೆ.
ಒಳಗಡೆ ಇದೆಯಾ? ಇದೆಲ್ಲ ಯಾರು ಅದಾರಲ್ಲ, ಒಂದಿಬ್ಬರು ನಾಲ್ಕು ನನ್ನ ಒಂದಿಬ್ಬರು ಯಾರೊಂದಿಬ್ಬರು ನಾಯಕ ಒಳಗೆ ಬರ್ಬೇಕಲ್ಲ. QR code ಮೊದಲೇ ಬರ್ತಿದ್ದ, ಮೊದಲೇ ಬರ್ತಾ ಅವೆಲ್ಲ ಮಾಡ್ಕೋಬೇಕು.
ಹೂವಿನ.
ಸೆಂಟ್ರ್ ಬರ್ತಾನೆ.